ಕೃಷಿಕರು ಕೃಷಿ ಕಾರ್ಯ ಮಾಡಲು ಹಿಂದೇಟು ಹಾಕುತ್ತಿರುವ ಈ ಹೊತ್ತಿನಲ್ಲೂ ಅದೇಗೋ ಕಷ್ಟ ನಷ್ಟ ಪಟ್ಟುಕೊಂಡು ಕೃಷಿ ಕಾಯಕವನ್ನ ಮಾಡಿಕೊಂಡೇ ಬರ್ತಿದ್ದಾರೆ. ಆದರೆ ಸ್ಥಳೀಯ ಗ್ರಾಮ ಪಂಚಾಯತ್ ನಡೆಸುವ ಬೇಜವಾಬ್ದಾರಿ ಕಾಮಗಾರಿಯಿಂದ ಇಲ್ಲಿನ ಕೃಷಿಕರು ಕೃಷಿ ಕಾರ್ಯ ಮಾಡದಂತಾಗಿದೆ. ಇದು ಎಲ್ಲಿನ ಕೃಷಿಕರ ಅಳಲು ಅಂತೀರಾ? ಬನ್ನಿ ಈ ವರದಿ ನೋಡಿ.
ಗೆದ್ದಲು ಹಿಡಿದ ಮನವಿ ಪತ್ರ, ಗದ್ದೆ ತುಂಬ ಕೃತಕ ನೆರೆ, ಕೃಷಿ ಮಾಡದೆ ಕಂಗಾಲಾಗಿರುವ ರೈತರು. ಈ ಎಲ್ಲ ದೃಶ್ಯ ಕಂಡುಬಂದಿರುವುದು ಕಾಪು ತಾಲೂಕಿನ ಪಾಂಗಾಳ ಬೀಡು ಪರಿಸರದಲ್ಲಿ. ಇರುವ ಕೃಷಿ ಭೂಮಿಯಲ್ಲಿ ಕಷ್ಟಪಟ್ಟು ಒಂದಷ್ಟು ಬೆಲೆ ತೆಗೆಯಲು ಮುಂದಾದರೂ ಗ್ರಾಮ ಪಂಚಾಯತ್ನಿಂದಲೇ ಇವರಿಗೆ ಸಮಸ್ಯೆ ಅಡ್ಡಿ ಎದುರಾಗಿದೆ. ಸುಮಾರು ವರ್ಷಗಳಿಂದ ಈ ಭಾಗದ ರೈತರು ಕೃಷಿಯನ್ನೇ ಅವಲಂಬಿಸಿಕೊಂಡವರು. ಕಾಲಕ್ರಮೇಣವಾಗಿ ಮಾಮೂಲಿಯಾಗಿ ನೀರು ಹರಿದು ಹೋಗುವ ತೋಡಿಗೆ ತಡೆ ಒಡ್ಡಿರುವುದರಿಂದ ನೀರು ಸರಾಗವಾಗಿ ಹರಿಯಲು ಸಾಧ್ಯ ಆಗ್ತಾ ಇಲ್ಲ. ಕೃತಕ ನೆರೆ ಇಲ್ಲಿ ಸೃಷ್ಟಿಯಾಗಿ ಕೃಷಿಕರಿಗೆ ಕೃಷಿ ಕಾರ್ಯ ಮಾಡಲು ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಸ್ಥಳೀಯ ಗ್ರಾಮ ಪಂಚಾಯತಿನ ಅಸಮರ್ಪಕ ಚರಂಡಿ ನಿರ್ಮಾಣದಿಂದಾಗಿ ನೀರು ಸರಾಗವಾಗಿ ಹರಿದು ಹೋಗುತ್ತಿಲ್ಲ. ಮಳೆ ನಿಂತರೂ ಗದ್ದೆಯಲ್ಲಿ ನಿಂತ ನೀರು ಕಡಿಮೆಯಾಗುವುದಿಲ್ಲ. ಬಿತ್ತಿದ ಬೀಜ ಕೊಳೆತು ಹೋಗಿದೆ. ಸುಮಾರು ವರ್ಷಗಳಿಂದ ಜಿಲ್ಲಾಡಳಿತ ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರೂ ಏನೂ ಪ್ರಯೋಜನವಿಲ್ಲದಂತಾಗಿದೆ. ಮನವಿ ನೀಡಿ ನೀಡಿ ನಾವು ಸುಸ್ತಾಗಿದ್ದೇವೆ ಅಂತ ಇಲ್ಲಿನ ಜನರ ನೋವು. ಈ ಭಾಗದ ಜನರು ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾಡಳಿತಕ್ಕೆ ನೀಡಿದ ಮನವಿ ಗೆದ್ದಲು ಹಿಡಿದಿದೆ. ಈ ಮನವಿಯನ್ನ ಹಿಡಿದುಕೊಂಡು ಇನ್ನಂಜೆ ಗ್ರಾಮ ಪಂಚಾಯತ್ಗೆ ಹೋದರೂ ಪ್ರಯೋಜನ ಆಗ್ತಾ ಇಲ್ಲ.
ಇದೆಲ್ಲ ನೀರು ಚರಂಡಿಗೆ ಬರ್ಪಿನಿ, ಬೊಕ ಅಂಚಿಡ್ ಗುಡ್ಡದ ನೀರ್ಲ ಚರಂಡಿಗೆ ಬರ್ಪಿನಿ. ಅಂಡ ಚರಂಡಿದ ನೀರು ತೀರ್ತು ಪೋಪುಜಿ, ಚರಂಡಿದ ನೀರು ಅಲ್ಪ ಎತ್ತರ ನೀರು ಪೋಪುಜಿ, ನೀರು ಅಂಚೆನೆ ಉಂತುಂಡು, ಅವು ಕಂಡೋಗೆ ಬರ್ಪುಂಡು ನೀರು. ಚರಂಡಿ ಖಾಲಿ ಮಲ್ದಿರ ಆತೆ.
ಗದ್ದೆಯಲ್ಲಿ ತುಂಬಿದ ನೀರು ತಮ್ಮ ತೋಟಕ್ಕೂ ಬಂದು ನಡೆದಾಡಲು ಕಷ್ಟ ಆಗ್ತಾ ಇದೆ. ಕೃತಕ ನೆರೆಯಿಂದಾಗಿ ಈ ಭಾಗದ ಜನರಿಗೆ ಭಾರಿ ತೊಂದರೆಯಾಗುತ್ತಿದ್ದು, ಸ್ಥಳೀಯ ಇನ್ನಂಜೆ ಗ್ರಾಮ ಪಂಚಾಯತ್ನಿಂದ ನ್ಯಾಯ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯತಿಗೆ ಕುಡಿಯುವ ನೀರಿನ ಅಭಾವ ಕಂಡುಬಂದಾಗ ಈ ಭಾಗದ ಜನರು ಜಾಗ ನೀಡಿ ಕುಡಿಯುವ ನೀರಿನ ಬಾವಿ ನಿರ್ಮಾಣಕ್ಕೆ ಜಾಗ ನೀಡಿ ಈ ಭಾಗದ ಜನರಿಗೆ ನೀರು ಒದಗಿಸುವ ಕಾರ್ಯ ಮಾಡಿಕೊಟ್ಟಿದ್ದಾರೆ.
ಅಲ್ಲಿ ಕೆಲಸ
ಮೊಗಲ ಉಗ್ಗೆಲ್ ಮೊಗಲ ಜಾಗಡೆ ಉಗ್ಗೆಲ್ ತೋಡುದು ಮೊಗಲಿಗೆ ಸಮಸ್ಯೆ ಅಂದಾಗ ಜಾಗ ಕೊಡ್ತೀನಿ ಪ್ರಯೋಜನ.
ಅದು ರೋಡ್ ಸೈಡ್ ಈ ಜಾಗ
ಜಾಗಡೆ ಮಲ್ದಿನಿ ಅಗುಲ ಗುರ್ತಿನಟ್ಟೆ ಜಾಗ.
ಸಮರ್ಪಕ ಚರಂಡಿ ಮತ್ತು ಈ ಮೊದಲಿನಂತೆ ನೀರು ಹರಿದು ಹೋಗುವ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಇಲ್ಲಿನ ಕೃಷಿಕರು ಅಲವತ್ತುಕೊಳ್ಳುತ್ತಿದ್ದಾರೆ. ಕೃಷಿಕರಿಗೆ ನೆರವಾಗಬೇಕಾದ ಗ್ರಾಮ ಪಂಚಾಯತ್ ಇವರ ಸಮಸ್ಯೆಗೆ ಸ್ಪಂದಿಸಬೇಕಾಗಿದೆ. Pramod Suvarna Katapadi, Namma Kudla news twenty four into seven, Udupi.